ಯಾದಗಿರಿ ಜಿಲ್ಲೆಯ 19 ವರ್ಷದ ಯುವತಿಯು ಲೂಪಸ್ ಕಾಯಿಲೆಯಿಂದ ಬಳಲುತ್ತಿದ್ದು, ಶಾಬ್ದಿ ಮಲ್ಟಿ ಸ್ಪೆಷಾಲಿಟಿ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ತಜ್ಞ ವೈದ್ಯರು ತಪಾಸಣೆ ನಡೆಸಿ ಲೂಪಸ್ ಕಾಯಿಲೆಯನ್ನು ಗುರುತಿಸಿ ಚಿಕಿತ್ಸೆ ನೀಡಿ 19 ವರ್ಷದ ಯುವತಿಗೆ ಪುನರ್ಜನ್ಮ ನೀಡಿದ್ದಾರೆ. ಹೌದು, ನವೆಂಬರ್ 24ರಂದು ಯಾದಗಿರಿ ಜಿಲ್ಲೆಯ 19 ವರ್ಷದ ಯುವತಿಯು ತನ್ನ ಕುಟುಂಬದವರ ಜೊತೆಗೆ ಶಾಬ್ದಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ ತುಂಬಾ ಹೊಟ್ಟೆ ನೋವು ಎಂದು ಹೇಳಿದರು. ತಜ್ಞ ವೈದ್ಯರು ತಪಾಸಣೆ ನಡೆಸಿ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಂಡಿದ್ರು. ನಂತರ 5ರಿಂದ 6 ಜನ ವಿವಿಧ ರೋಗಗಳ ತಜ್ಞ ವೈದ್ಯರ ತಂಡ ಭೇಟಿ ನೀಡಿ ಪರಿಶೀಲಿಸಿ ಚಿಕಿತ್ಸೆ ನೀಡಿದರು. ನಂತರ ಲೂಪಸ್ ಕಾಯಿಲೆ ಎಂದು ತಪಾಸಣೆಯಲ್ಲಿ ಗುರುತಿಸಲಾಯಿತು. ಇದು ಒಂದು ದೀರ್ಘಕಾಲದ ಸ್ವಯಂ ನಿರೋಧಕ ಕಾಯಿಲೆ. ರೋಗಿಯು ದೇಹದ ರೋಗ ನಿರೋಧಕ ವ್ಯವಸ್ಥೆಯನ್ನು ತನ್ನ ಸ್ವಂತ ಆರೋಗ್ಯಕರ ಅಂಗಾಂಶಗಳು ಮತ್ತು ಅಂಗಗಳ ಮೇಲೆ ಗಂಭೀರವಾಗಿ ಪರಿಣಮಿಸುತ್ತಿದೆ. ಚರ್ಮ, ಕೀಲುಗಳು, ಮೂತ್ರಪಿಂಡಗಳು, ಮೆದುಳು ಮತ್ತು ರಕ್ತನಾಳದಂತಹ ವಿವಿಧ ಭಾಗಗಳಲ್ಲಿ ಉರಿಯೂತ ಮತ್ತು ಹಾನಿ ಉಂಟಾಗುತ್ತದೆ. ಇದು ರೋಗದ ಬಗ್ಗೆ ಗುರುತಿಸಿ ಸರಿಯಾದ ಚಿಕಿತ್ಸೆ ನೀಡಿ ಕೇವಲ 11 ದಿನಗಳಲ್ಲಿ ಗುಣಮುಖರನ್ನಾಗಿ ಮಾಡಿ ಯುವತಿಗೆ ಪುನರ್ಜೀವ ನೀಡಿದ್ದಾರೆ.
ಇವ್ರಿಗೆ ತುಂಬಾ ಹುಷಾರಿರ್ಲಿಲ್ಲ. ನಾವು ಹುಷಾರಿರ್ಲಿಲ್ಲ ಕಾರಣ ಇಲ್ಲಿಂದ ಯಾದಗಿರೆಲ್ಲ ತೋರಿಸಿದ್ವಿ ಮುಂಚೆ. ಆಮೇಲೆ ರಾಯಚೂರು ತೋರಿಸಿದ್ವಿ. ಅಲ್ಲಿಂದ ಬೆಂಗಳೂರು ಕರ್ಕೊಂಡು ಹೋದ್ವಿ. ಅಲ್ಲಿಂದ ಮತ್ತೆ ಅಲ್ಲೆಲ್ಲ ಏನು ಹುಷಾರಾಗ್ಲಿಲ್ಲ. ವಾಮಿಟ್ ಅದೆಲ್ಲ ಜಾಸ್ತಿ ಆಗ್ತಾ ಇತ್ತು. ಏನು ಫುಲ್ ಹುಷಾರಿರ್ಲಿಲ್ಲ. ಅಲ್ಲೊಂದು 15 ದಿನ ಅಡ್ಮಿಟ್ ಇದ್ವಿ. ತುಂಬಾ ದುಡ್ಡೆಲ್ಲ ಖರ್ಚು ಮಾಡಿದೀವಿ. ಆದ್ರೆ ಒಂದ್ ಸ್ವಲ್ಪನೂ ಹುಷಾರಾಗ್ಲಿಲ್ಲ. ಅಲ್ಲಿಂದ ಸೀದಾ ಮತ್ತೆ ಮನೆಗೆ ವಾಪಸ್ ಕರ್ಕೊಂಡ್ ಬಂದ್ವಿ ನಾವು. ಅಷ್ಟರಲ್ಲಿ ನಮ್ಮ ಫ್ಯಾಮಿಲಿ ಡಾಕ್ಟ್ರು ಒಬ್ರು ಈ ತರ ಶಾಬ್ದಿ ಹಾಸ್ಪಿಟ್ಲ್ ಇದೆ ಗುಲ್ಬರ್ಗದಲ್ಲಿ, ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಿದೀವಿ. ಇಲ್ಲಿ ಬಂದ್ಮೇಲೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ಬಿಟ್ಟು ಇವಾಗ ಹುಷಾರ್ ಮಾಡಿದ್ದಾರೆ. ಸ್ಟಾಫ್ಸ್ ಎಲ್ಲ ಚೆನ್ನಾಗಿ ಪೇಷಂಟ್ ನ ನೋಡ್ಕೋತಾರೆ. ಹಂಗೆ ಇಲ್ಲಿ ಬಂದು ಯಾರಾದ್ರೂ ನಿಮ್ ಕಡೆ ಏನಾದ್ರು ಪ್ರಾಬ್ಲಮ್ ಆಗಿದ್ರು ಇಲ್ಲಿ ಬಂದು ವಿಸಿಟ್ ಮಾಡಿ ತೋರ್ಸ್ಕೊಂಡು ಹೋಗ್ಬೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ದೇವಪ್ಪ ಅಂದ್ಬಿಟ್ಟು.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.